ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸರ್, ನಾನು ಮೂಲತಃ ಪುತ್ತೂರಿನವನು. ಸುಮಾರು ವರ್ಷಗಳಿಂದ ಇಲ್ಲಿ ನಾನು ಎಲ್ಲ ಹಲಸಿನ ಫುಡ್ಗಳನ್ನು ಮಾಡ್ತಾ ಇದ್ದೀನಿ. ಅದರಲ್ಲಿ ಉತ್ ಅತ್ಯಂತ ಒಳ್ಳೆ ಫುಡ್ಗಳು ಎರಡು ಮೂರಿದೆ. ಒಂದು ಹಲಸಿನಕಾಯಿ ಕಾಯಿಯ ಕಬಾಬ್ ಅಂತೀವಿ, ಆ್ಯಕ್ಚುಲ್ ಅದು ಪಕೋಡ ಥರ ಮಾಡೋದು. ಇನ್ನೊಂದು ಸರ್ ಹಲಸಿನಕಾಯಿಯ ಕ ತವಾ ಫ್ರೈ, ತುಂಬ ಚೆನ್ನಾಗಿದೆ, ಆಯಿಲ್ಲೆಸ್ ಅದು. ಇನ್ನೊಂದು ಸರ್ ನಮ್ಮದು ಹಲಸಿನ ಹಣ್ಣಿನ ಹೋಳಿಗೆ ಒಬ್ಬಟ್ಟು, ಅದಾಗಬೇಕು, ಒಂದು ಐದು ನಿಮಿಷ ಆಗ್ತಾ ಇದೆ ಒಳಗಡೆ, ರೆಡಿ ಆಗ್ಬೇಕಷ್ಟೇ. ಮತ್ತೆ ಪಲಾವ್ ಮಾಡಿದ್ದೀನಿ, ಹಲಸಿನಕಾಯಿಯ ಸಿಪ್ಪೆ ಹಾಕಿ ಚಟ್ನಿ ಮಾಡಿದ್ದೀನಿ ಬೇಯಿಸ್ಬಿಟ್ಟು, ತುಂಬ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ಆಕ್ಚುಲಿ ಸ್ಟಾರ್ಚ್ ಜಾಸ್ತಿ, ಶುಗರ್ನವರಿಗೆ ನಂಬರ್ ಒನ್ ಫುಡ್ ಮಾಡಿದ ಮಾಡಿದ್ದೀನಿ ಅದು ಚಟ್ನಿ. ಪಲಾವ್ ತೋರಿಸ್ತೀನಿ ಸರ್. ಅದೇ ರೀತಿ ಪಾಯಸನೂ ಮಾಡಿದ್ದೀನಿ. ಪಾಯಸವನ್ನು ಆರ್ಗ್ಯಾನಿಕ್ ಅಲ್ಲಿ ಬೆಲ್ಲ ಹಾಕಿ ಕೆಂಪಕ್ಕಿ ಹಾಕಿ ಮಾಡಿರೋದು ಸರ್. ನೋಡಿ, ಇದು ಇದರದ್ದೇ ಚಟ್ನಿ, ತುಂಬ ರುಚಿಕರವಾದ್ದು ಚಟ್ನಿ ಸರ್. ನೋಡಿ ಸರ್, ಹಲಸಿನಕಾಯಿ ಸಿಪ್ಪೆ, ಚೂರು ಕೋ ತೆಂಗಿನಕಾಯಿ ಮತ್ತು ಚೂರು ಕಡಲೆಪಪ್ಪು ಸರ್. ಇದು ನೋಡಿ ಕಬಾಬು, ಇದನ್ನು ಕೇಳಬೇಡಿ, ತುಂಬಾ ಚೆನ್ನಾಗಿದೆ ಇದು, ಅಷ್ಟು ಒಳ್ಳೆ ಫುಡ್ ಇದು, ರಾಯಲ್ ಫುಡ್ ಇದು ಸರ್. ಸರ್ ನೆಕ್ಸ್ಟು ಪಾಯಸ ಹೇಳಿದ್ರೆ ತುಂಬಾ ಚೆನ್ನಾಗಿದೆ, ಕೆಂಪಕ್ಕಿ ಹಾಕಿ ಅದರ ಹಲಸಿನ ಹಣ್ಣಿನ ಆ ಸ್ಮೆಲ್ಲು ಅಷ್ಟು ಚೆನ್ನಾಗಿ ಬರ್ತದೆ ಅದು. ಹಾ ಸರ್, ಹಲಸಿನಕಾಯಲ್ಲಿ ಯಾವುದೂ ವೇಸ್ಟ್ ಇಲ್ಲ. ಅದರ ಬೀಜ ಹಾಕಿ ಇನ್ನೊಂದು ಐಟಮ್ ಮಾಡ್ತಾ ಇದ್ದೀವಿ, ಅದು ಸ್ವಲ್ಪ ಲೇಟ್ ಆಗುತ್ತೆ. ಅದನ್ನ ಲೈಟ್ ಫ್ರೈ ಮಾಡಿ ನಾವು ಇದ್ರ ಜೊತೆ ಚಟ್ನಿ ಜೊತೆ ಮಿಕ್ಸ್ ಮಾಡ್ತೀವಿ, ಪೀಸ್ ಕೊಡ್ತೀವಿ. ಇಲ್ಲ ಹಲಸಿನ ಹಣ್ಣಿನ ನಾವು ಏನು ಗೇರು ಬೀಜ ಹಾಕ್ತೀವಿ ಅದೇ ತರ ಹಲಸಿನ ಹಣ್ಣಲ್ಲಿ ಪಾಯಸದಲ್ಲಿ ಆಡ್ ಮಾಡ್ಲಿಕ್ಕೆ ಆಗುತ್ತೆ. ಅದೇ ರೀತಿ ಪಲಾವಿಗೆ ಯಾವತ್ತೂ ನಾವು ಯಾವುದೇ ಗೇರು ಬೀಜ ಇದು ಹಾಕಲ್ಲ, ಅದಕ್ಕೆ ಹಾಕೋದೇ ಹಲಸಿನಕಾಯಿ ಬೀಜನೇ. ಇದು ಹಲಸಿನಕಾಯಿಯ ಕಬಾಬ್ ಸರ್, ಇದು ತುಂಬಾ ಚೆನ್ನಾಗಿದೆ ಇದು ಸರ್. ನೋಡಿ, ಇದು ಇದರ ವಿಶೇಷತೆ ನಿಮಗೆ ಹೇಳ್ಬೇಕಂದ್ರೆ ಹಲಸಿನ ಎಳೆ ಹಲಸಿನಲ್ಲಿ ಸಿಪ್ಪೆ ಮಾತ್ರ ತೆಗೆದು ಮಿಕ್ಕಿದ್ದೆಲ್ಲ ಐಟಮ್ ಅನ್ನು ಯೂಸ್ ಮಾಡ್ತೀವಿ. ಅದೇ ರೀತಿ ತವಾ ಫ್ರೈ ಆಯಿಲ್ಲೆಸ್ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟಿ ಐಟಮ್ ಅದು. ನನ್ನ ಹೆಸರು ಪಾಂಡುರಂಗ್ ಭಟ್ ಅಂತ, ಪುತ್ತೂರ್ನವನು ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.